ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆದಂಥ ರುಚಿಯಾದಂಥ ಪಾಯಸದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನೆನ್ನೆದು, ಅಂದರೆ ನೆನ್ನೆ ಶಿವರಾತ್ರಿ ಇತ್ತಲ್ವ, ಅವತ್ತಿನ ವಿಡಿಯೋ. ನಮ್ಮ ಮನೆಯಲ್ಲಿ ನಾವು ಮಾಧ್ವರು, ಹಾಗಾಗಿ ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬದ ದಿನ ಹಬ್ಬದ ಅಡುಗೆಯನ್ನು ಮಾಡ್ತೀವಿ. ಹಾಗಾಗಿ ನೆನ್ನೆ ದಿವಸ ನಾನು ಪಾಯಸ ಮಾಡಿದ್ದೆ, ನಿಮಗೂ ಸಹ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ತುಂಬ ಜನ ನನಗೆ ಮೊನ್ನೆ ವಿಡಿಯೋ ಅಂದರೆ ದ್ವಾದಶಿ ವಿಡಿಯೋದಲ್ಲಿ ಕಮೆಂಟ್ಸ್ ಹಾಕಿದ್ರಿ, ಪರವಾಗಿಲ್ಲ ರೊಟೀನ್ ಆದರೂ ಚಿಂತೆ ಇಲ್ಲ, ನೀವು ವೀಡಿಯೋಸ್ ಹಾಕ್ರಿ ನಾವು ನೋಡ್ತೀವಿ ಅಂತ. ಅಷ್ಟೊಂದು ಇಷ್ಟಪಟ್ಬಿಟ್ಟು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ನಂಗೆ ತುಂಬ ಖುಷಿಯಾಗುತ್ತೆ. ವೀಡಿಯೋಸ್ ಹಾಕಲಿಕ್ಕೆ ನನಗೂ ಇನ್ನೊಂದು ಸ್ವಲ್ಪ ಉತ್ಸಾಹ ಬರುತ್ತೆ. ಹಾಗಾಗಿ ನಿನ್ನೆ ನಾನು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಇವತ್ತು ಹಾಕ್ತಾಯಿದ್ದೀನಿ, ನಿನ್ನೆ ಹಾಕ್ಲಿಕ್ಕಾಗಲಿಲ್ಲ. ತುಂಬ ಜನ ಶಿವರಾತ್ರಿಗೆ ಉಪವಾಸವನ್ನು ಮಾಡ್ತಾರೆ. ಮತ್ತು ಮಾಧ್ವರು ಅಂದರೆ ಬ್ರಾಹ್ಮಣರಲ್ಲಿ ವೈಷ್ಣವರು ಅಂತ ಏನಂತೀವಿ, ಅವ್ರ ಮನೆಗಳಲ್ಲಿ ಹಬ್ಬದ ಅಡುಗೆ ಮಾಡಿ ಊಟ ಮಾಡ್ತೀವಿ. ಹಾಗಾಗಿ ನಿನ್ನೆ ನಮ್ಮ ಮನೆಯಲ್ಲಿ ಏನೇನು ಅಡುಗೆ ಮಾಡಿದ್ದೆ ಅಂತ ಬನ್ನಿ ನೋಡೋಣಂತೆ. ಮೊದಲಿಗೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಎರಡು ಕಪ್ಪಷ್ಟು ಗೋಧಿ ಹಿಟ್ಟಿಗೆ ಒಂದು ದೊಡ್ಡ ಚಮಚದಷ್ಟು ಚಿರೋಟಿ ರವೆ ಹಾಕಿಬಿಟ್ಟು, ಒಂಚೂರು ಎಣ್ಣೆ ಹಾಕಿಬಿಟ್ಟು, ಒಂದು ಚಿಟಿಗೆ ಉಪ್ಪು ಹಾಕಿಬಿಟ್ಟು ಈ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊತೀನಿ. ಪೂರಿಯನ್ನು ಮಾಡಲಿಕ್ಕೆ ಈ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಪೂರಿ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನಿನ್ನೆ ನಾನು ಅಪ್ಪಿ ಪಾಯಸ ಮಾಡಿದ್ದೆ, ಅದಕ್ಕೋಸ್ಕರ ಪೂರಿ ಫಸ್ಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಪಾಯಸವನ್ನು ಮಾಡ್ತೀನಂತೆ. ಸ್ನೇಹಿತರೆ, ನಿಮಗೆಲ್ಲ ಒಂದು ಪ್ರಶ್ನೆ, ಅಪ್ಪಿ ಪಾಯಸ ಅಂತ ಯಾಕೆ ಇದಕ್ಕೆ ಕರೀತಾರೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನೋಡೋಣಂತೆ ಯಾರ್ಯಾರು ಏನೇನು ಹೇಳ್ತೀರಾ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಈಗ ಗೋಧಿ ಹಿಟ್ಟು ಕಲಿಸ್ಕೊಂಡು ಒಂದು ಐದು ನಿಮಿಷ ನೆನೆಸ್ಲಿಕ್ಕೆ ಇಟ್ಟಿದ್ದೆ. ಈಗ ಇದನ್ನು ಪೂರಿಗಳನ್ನು ಮಾಡ್ಕೊಂಡ್ಬಿಡ್ತೀನಿ. ಒಂದಷ್ಟು ಜಾಸ್ತಿನೇ ಮಾಡ್ಕೊಂಡಿದ್ದೆ, ಯಾಕಂದರೆ ಹಾಗೆ ಪೂರಿ ತಿನ್ನಲಿಕ್ಕೂ ಇರುತ್ತೆ ಊಟದ ಜೊತೆಗೂ, ಮತ್ತು ಪಾಯಸಕ್ಕೂ ಆಗುತ್ತೆ ಅಂತ. ಪಾಯಸಕ್ಕೆ ತುಂಬ ಜಾಸ್ತಿ ಪೂರಿ ಏನು ಬೇಕಾಗಲ್ಲ, ಒಂದು ನಾಲ್ಕು ಐದಾದರೆ ಸಾಕಾಗುತ್ತೆ. ನೋಡಿರಿ, ಈಗ ಗೋಧಿ ಹಿಟ್ಟನ್ನು ಈ ಥರ ಪೂರಿಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ಅಪ್ಪಿ ಪಾಯಸ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಮನೆಯಲ್ಲಿ ನಮಗೂ ಸಹ ಇಷ್ಟ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಮತ್ತು ಯಾವಾಗಲೂ ಒಂದೇ ಥರ ಪಾಯಸಗಳನ್ನ ಮಾಡ್ತಾಯಿರ್ತೀವಿ. ದ್ವಾದಶಿ ದಿನ ನಾನು ಹೆಸರುಬೇಳೆ ಪಾಯಸ ಮಾಡಿದ್ದೆ, ಹಾಗಾಗಿ ನೆನ್ನೆ ದಿವಸ ಅಪ್ಪಿ ಪಾಯಸ ಮಾಡಿದ್ದೀನಿ. ನೋಡಿರಿ, ಈ ಥರ ಎಲ್ಲನೂ ಪೂರಿಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಕರ್ದ್ಬೇಡಣಂತೆ. ಈ ಕಡೆ ಪೂರಿ ಮಾಡ್ತಾಯಿದ್ದೀನಿ, ಅಷ್ಟೊತ್ತಿಗೆ ಆ ಕಡೆ ಕುಕ್ಕರ್ ಸಹ ಆಗುತ್ತೆ. ಅಡುಗೆಯಲ್ಲಿ ಏನೇನು ಮಾಡಿದ್ದೆ ಅಂತಂದರೆ, ಮಾಮೂಲಿ ತೊವ್ವೆ ಸ್ನೇಹಿತರೆ, ಸೊಪ್ಪು ಹಾಕ್ಬಿಟ್ಟು ತೊವ್ವೆ ಮಾಡಿದ್ದೆ. ದ್ವಾದಶಿನೂ ಮಾಡಿದ್ದೆ ತೊವ್ವೆನ, ಆದರೆ ಅದು ಒಂದು ಹೊತ್ತಿಗೆ ಆಯ್ತಲ್ವ, ತುಂಬ ಚೆನ್ನಾಗಾಗಿತ್ತು ಅವತ್ತು ಅಡುಗೆ. ರಾತ್ರಿ ತಿನ್ನೋ ಹಾಗಿಲ್ಲ, ಹಾಗಾಗಿ ಮತ್ತು ನೆನ್ನೆ ಸಹ ತೊವ್ವೆ ಮಾಡಿದ್ದೆ. ನೋಡಿರಿ, ಈ ರೀತಿಯಾಗಿ ಎಲ್ಲ ಪೂರಿಗಳನ್ನು ನಾನು ಕರೀತಾ ಇದ್ದೀನಿ.
ಆದಷ್ಟು ನಾವು ಅಪ್ಪಿ ಪಾಯಸಕ್ಕೆ ಮಾಡೋವಾಗ ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಂಡು ಕರ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಾಗಿ ಬರುತ್ತೆ. ಪೂರಿ ಕ್ರಿಸ್ಪಾಗಿ ಬಂದರೆ ರುಚಿ ಇರುತ್ತೆ. ಆದರೂ ಸಹ ಹಾಲಿಗೆ ಹಾಕಿ ಕುದಿಸ್ತೀವಲ್ವ, ಮತ್ತೆ ಮೆತ್ತಗಾಗೇ ಆಗುತ್ತೆ ಅದು. ನೋಡಿರಿ, ಈ ರೀತಿಯಾಗಿ ಎಲ್ಲ ಪೂರಿಗಳನ್ನು ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಊಟಕ್ಕೂ ಇರುತ್ತೆ ಅಂತ ಹೇಳಿಬಿಟ್ಟು. ಈಗ ನೋಡಿರಿ ಸ್ನೇಹಿತರೆ, ಹಾಲು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದು ಆಲ್ರೆಡಿ ಕಾದಿರೋ ಹಾಲೇನೆ. ಅದನ್ನು ಇನ್ನೊಂದು ಸ್ವಲ್ಪ ಕುದಿಸಿದ್ರೆ ಒಂದೊಂಚೂರು ಗಟ್ಟಿ ಆಗುತ್ತೆ ಹಾಲು, ಅವಾಗ ರುಚಿ ಇರುತ್ತೆ. ಅಷ್ಟು ಪೂರಿಗಳನ್ನು ಕರೆದಿಟ್ಟಿದ್ದೀನಿ. ಒಂದು ಸ್ವಲ್ಪ ಕೇಸರಿ ದಳವನ್ನು ಈ ರೀತಿ ಹಾಕಿದ್ದೀನಿ ನಾನು ಹಾಲಲ್ಲಿ. ಇದೊಂದು ಸ್ವಲ್ಪ ಲೈಟಾಗಿ ಕಲರ್ ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಸಹ ಡಿಫ್ರೆಂಟಾಗಿರುತ್ತೆ. ಕೇಸರಿದು ಒಂಥರ ಫ್ಲೇವರ್ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಈಗ ಹಾಲು ಕುದಿಯೋ ಟೈಮಲ್ಲಿ ಈ ರೀತಿ ಪೂರಿ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಸಣ್ಣ ಸಣ್ಣ ತುಂಡುಗಳು ಮಾಡಿ ಇದಕ್ಕೆ ಹಾಕಿಬಿಡಬೇಕು. ಹೀಗೆ ಈ ಪೂರಿ ಏನಿದೆಯಲ್ಲ, ಇದು ಹಾಲಲ್ಲಿ ಚೆನ್ನಾಗಿ ಕುದಿಬೇಕು. ಒಂದು ಮುಕ್ಕಾಲು ಲೀಟ್ರಷ್ಟು ಹಾಲಿದೆ ಅಂತ ಅಂದ್ಕೊಳ್ರಿ. ಇದಕ್ಕೆ ನಾನೊಂದು ನಾಲ್ಕರಿಂದ ಐದು ಪೂರಿಗಳನ್ನು ಹಾಕ್ತೀನಿ. ಪುಟ್ಟ ಪುಟ್ಟದಾದರೆ ಒಂದು ನಾಲ್ಕೈದು ಹಾಕ್ಕೊಳ್ರಿ, ನೋಡ್ಕೊಂಡು ಹಾಕ್ಕೊಳ್ರಿ ಸ್ನೇಹಿತರೆ. ಇಲ್ಲಾಂದರೆ ತುಂಬ ಗಟ್ಟಿ ಬಂದುಬಿಡುತ್ತೆ ಪಾಯಸ. ಅಷ್ಟು ಗಟ್ಟಿನೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು ಪಾಯಸ, ಆ ಥರ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಮುಕ್ಕಾಲು ಲೀಟ್ರಷ್ಟು ಹಾಲು ತೊಗೊಂಡಿದ್ದೆ. ಅದಕ್ಕೆ ಒಂದು ನಾಲ್ಕೈದು ಪೂರಿನ ಈ ರೀತಿಯಾಗಿ ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸಲ ಕಲಿಸ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಒಂದು ಐದು ನಿಮಿಷ ಕುದೀಲಿ. ಹಾಲು ಗಟ್ಟಿ ಆಗುತ್ತೆ ಆವಾಗ ಪೂರಿ ಹಾಕಿದ್ದಕ್ಕೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ, ನಾನಿಲ್ಲಿ ಒಂದು ದೊಡ್ಡ ಕಪ್ಪಾಗಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಿಹಿ ನೋಡಿಕೊಂಡು ನೀವು ಹಾಕೋಬೋದು. ತುಂಬ ಸ್ವೀಟ್ ತಿನ್ನೋರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೋಬೋದು. ನೋಡಿರಿ, ಹೀಗೆ ಸಕ್ಕರೆ ಕರಗಿ ಮತ್ತೆ ಹಾಲೆಲ್ಲ ನೀರಾಗುತ್ತೆ. ಆವಾಗ ಮತ್ತೆ ಗಟ್ಟಿ ಆಗಬೇಕು, ಕುದ್ದು ಕುದ್ದು ಮತ್ತೆ ಗಟ್ಟಿ ಆಗುತ್ತೆ. ಅಲ್ಲಿ ತನಕ ನಾನು ಈ ಕಡೆ ಬೇರೆ ಅಡುಗೆಯನ್ನು ಮಾಡ್ತಾಯಿದ್ದೀನಿ. ನೋಡಿರಿ, ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಇಂಗು, ಅರಿಶಿನ ಪುಡಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದು ಬಿಸಿ ಉಪ್ಪಿನಕಾಯಿ, ಏನಂತೀರ, ಟೊಮೆಟೊ ಬಿಸಿ ಉಪ್ಪಿನಕಾಯಿ. ಯಾವುದರಿಂದಾದರೂ ಮಾಡ್ಕೋಬೋದು. ಸೌತೆಕಾಯಿ, ಟೊಮೆಟೊ, ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ, ನೆಲ್ಲಿಕಾಯಿ, ಇದೇ ಥರನೇ ಉಪ್ಪಿನಕಾಯಿನ ಮಾಡ್ಕೊಳ್ಳೋದು. ಒಗ್ಗರಣೆ ಹಾಕಿದ್ಮೇಲೆ ಸಣ್ಣದಾಗಿ ಹೆಚ್ಚಿರುವಂಥ ಟೊಮೆಟೊನ ಇದಕ್ಕೆ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಆಗ ಸ್ವಲ್ಪ ಟೊಮೆಟೊ ಮೆತ್ತಗಾಗುತ್ತೆ. ಆಗ ಒಂದು ಪುಡಿಯನ್ನು ಹಾಕಬೇಕು, ನಿಮಗೆ ತೋರಿಸ್ತೀನಂತೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನೀರು ಬೇಕಂದರೆ ಒಂದು ಸ್ವಲ್ಪ ಹಾಕ್ಕೋಬೋದು, ಯಾಕಂದರೆ ನಮಗೆ ಟೊಮೆಟೊ ಗ್ರೇವಿ ಬೇಕಲ್ವ, ರಸದ ಥರ ಬೇಕು. ಹಾಗಾಗಿ ನೋಡಿ, ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ ರುಚಿಗೆ, ಯಾಕಂದರೆ ಟೊಮೆಟೊ ಹುಳಿ ಇರುತ್ತೆ, ಅದಕ್ಕೋಸ್ಕರ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ, ಉಪ್ಪು ಹಾಕಿದ ತಕ್ಷಣ ಟೊಮೆಟೊ ಮೆತ್ತಗಾಗ್ಬಿಡುತ್ತೆ ಅಲ್ವಾ. ಹಾಗಾಗಿ ಸ್ವಲ್ಪ ನೀರು ಸೇರಿಸ್ಕೊಂಡು ಇದಕ್ಕೆ ಟೊಮೆಟೊ ಸ್ವಲ್ಪ ಮೆತ್ತಗಾಗೋ ತನಕನೂ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ನೋಡಿರಿ, ಸ್ವಲ್ಪ ಗಟ್ಟಿ ಆಯಿತು ಅಂತ ಒಂಚೂರು ನೀರು ಹಾಕಿದೆ ನಾನು. ಈಗ ಇದು ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ಪುಡಿ ಏನು ಅಂದರೆ ಸಾಸಿವೆ, ಮೆಂತ್ಯ, ಒಣಮೆಣ್ಸಿನ್ಕಾಯಿ ಹಾಕಿ ಹುರಿದು ಪುಡಿ ಮಾಡಿ ಇಟ್ಟಿರ್ತೀನಿ ನಾನು. ಯಾವಾಗಲಾದರೂ ಬಿಸಿ ಉಪ್ಪಿನಕಾಯಿಗೆ ಹಾಕಲಿಕ್ಕೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಆ ಪುಡಿಯನ್ನು ಇಲ್ಲಿ ಹಾಕಿದ್ದೀನಿ. ಇದಕ್ಕೆ ಎರಡು ಚಮಚದಷ್ಟು ಸಾಸಿವೆ ಹಾಕ್ಕೊಂಡ್ರೆ ಒಂದು ಚಮಚದಷ್ಟು ಮೆಂತ್ಯ ಹಾಕ್ಕೋಬೇಕು. ಮೆಂತ್ಯ ಕಾಳು ಎರಡನ್ನೂ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಹುರ್ಕೋಬೋದು. ಹುರ್ಕೊಂಡು ಅದನ್ನು ಪೌಡರ್ ಮಾಡಿ ಎತ್ತಿಟ್ಕೊಳ್ಳೋದಷ್ಟೇ. ಸಾಸಿವೆ ಮೆಂತ್ಯ ಪುಡಿ ಇದನ್ನು ಹಾಕಿದ್ರೆ ಬಿಸಿ ಉಪ್ಪಿನಕಾಯಿ ಸೂಪರಾಗಿರುತ್ತೆ. ಒಂಚೂರು ಮೇಲೆ ಎಣ್ಣೆ ಹಾಕಬೇಕು. ಹೀಗೆ ಸಣ್ಣದಾಗಿ ಕುದೀತಾ ಇದ್ದರೆ ಎಣ್ಣೆ ಬಿಟ್ಕೊಂಡು ಬರುತ್ತೆ. ತುಂಬ ರುಚಿಯಾದಂಥ ಉಪ್ಪಿನಕಾಯಿ, ಬಿಸಿ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಅನ್ನಕ್ಕೆ, ಚಪಾತಿಗೆ, ಪೂರಿಗೂ ಸಹ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾವಾಗಲಾದರೂ ಒಂದು ಸಲ ಮಾಡಿಕೊಳ್ರಿ ಈ ಥರ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿರಿ ಸ್ನೇಹಿತರೆ. ಈಗ ಉಪ್ಪಿನಕಾಯಿ ರೆಡಿಯಾಗಿದೆ. ಈಗ ಒಂದು ಚಿಕ್ಕದಾದಂಥ ಬಾಣಲಿ ಇಟ್ಕೊಂಡು ಇದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕಿ ಒಂದು ಚಮಚದಷ್ಟು ಚಿರೋಟಿ ರವೆ ಇದನ್ನು ತುಪ್ಪದಲ್ಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನು ಪಾಯಸಕ್ಕೆ ಹಾಕಬೇಕು. ಇದು ಒಳ್ಳೆ ರುಚಿ ಕೊಡುತ್ತೆ. ಪಾಯಸ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಆಮೇಲೆ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಈ ಥರ ಮಾಡಿ ನೋಡಿರಿ ಸ್ನೇಹಿತರೆ. ಚಿರೋಟಿ ರವೆ ಒಂದೇ ಚಮಚ, ಜಾಸ್ತಿ ಹಾಕಬಾರ್ದು. ಸ್ವಲ್ಪ ತುಪ್ಪದಲ್ಲಿ ಈ ರೀತಿ ಫ್ರೈ ಮಾಡಿಕೊಂಡು ನಾವು ಕುದೀತಾ ಇರುವಂಥ ಪಾಯಸಕ್ಕೆ ಹಾಕೋಣಂತೆ. ಈಗ ನೋಡಿರಿ, ಈಗ ಪಾಯಸ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಗಟ್ಟಿಯಾಗಿದೆ, ಸಕ್ಕರೆ ಎಲ್ಲ ಕರಗಿಬಿಟ್ಟು. ಈಗ ಇದಕ್ಕೆ ಚಿರೋಟಿ ರವೆ ಕರೆದಿರೋದು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿರಿ. ಈಗ ಒಂದು ರೌಂಡ್ ಕುದಿಸೋದ್ರಲ್ಲಿ ನಿಮಗೆ ಗಟ್ಟಿ ಬರುತ್ತೆ ಚಿರೋಟಿ ರವೆ ಹಾಕಿರೋದಕ್ಕೆ. ಮತ್ತು ಎಷ್ಟು ಟೇಸ್ಟ್ ಇರುತ್ತೆ ಪಾಯಸ ಅಂದರೆ ನೀವು ಖಂಡಿತ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಯಾವಾಗಲಾದರೂ ತಿನ್ನಬೇಕು ಅನ್ಸ್ದಾಗ ಮಾಡ್ಕೊಂಡ್ಬಿಡ್ರಿ. ಹಬ್ಬ ಅಂತಲೇ ಏನು ಕಾಯೋಕ್ಕೆ ಹೋಗಬೇಡ್ರಿ. ಎಲ್ಲರೂ ಮನೇಲಿದ್ದಾಗ ಪಾಯಸ ಮಾಡ್ಕೊಂಡು ಆರಾಮಾಗಿ ತಿನ್ನಿರಿ. ಈಗ ನೋಡಿರಿ, ಒಂಚೂರು ಏಲಕ್ಕಿ ಪುಡಿ ಹಾಕಿದ್ದೀನಿ ಟೇಸ್ಟಿಗೆ, ಫ್ಲೇವರ್ಗೆ. ಇದೊಂದು ಸ್ವಲ್ಪ ಕುದೀಲಿ. ಇದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಕರೆದು ಹಾಕಿಬಿಟ್ರೆ ಪಾಯಸ ರೆಡಿ. ಹಬ್ಬಗಳಲ್ಲಿ ಮಾಡ್ಬೋದು, ಮತ್ತು ಯಾವಾಗಲಾದರೂ ತಿನ್ಬೇಕನ್ಸ್ದಾಗ ಆರಾಮಾಗಿ ಮಾಡ್ಕೊಂಡು ತಿನ್ನಿರಿ. ಸಂಡೇಸ್ ಹೊತ್ತಲ್ಲಿ ಮನೇಲಿ ಎಲ್ಲರೂ ಇರ್ತಾರಲ್ವ, ಹಾಗಾಗಿ. ಈಗ ಪಾಯಸ ಆಯಿತು, ಬಿಸಿ ಉಪ್ಪಿನಕಾಯಿ ಆಯಿತು, ಪೂರಿಗಳು ಸಹ ಆಗಿದೆ. ಈಗ ಒಂದು ಕಡೆ ತೊವ್ವೆ, ಒಂದು ಕಡೆ ಸಾರು. ನೀವು ದ್ವಾದಶಿ ಎಲ್ಲ ನೋಡ್ತೀರಲ್ವ, ಸೇಮ್ ಅದೇ ಪ್ರಕಾರವಾಗಿ ದಂಟಿನ ಸೊಪ್ಪಿನ ತೊವ್ವೆ ಮಾಡಿದ್ದೆ ನೆನ್ನೆ. ಆವಾಗೇ ಎಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದು ನೋಡಿದ್ರಿ ನೀವು. ಈಗ ತೊವ್ವೆ ಒಂದು ಸಲ ಕುದೀತು ಅಂದರೆ ತೊವ್ವೆ ಸಾರು ಆಯ್ತಂದರೆ ಅಡುಗೆ ಕಂಪ್ಲೀಟ್ ಆಯಿತು. ಒಂಚೂರು ಭಾತ್ ಕಲಸಿದ್ದೆ ಶಾಸ್ತ್ರಕ್ಕೆ, ಪಾಯಸ ಮಾಡಿದ್ನಲ್ಲ ಅದಕ್ಕೋಸ್ಕರ. ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ, ನಿಂಬೆಹಣ್ಣು ಇರಲಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಮಾಡಲಿಲ್ಲ. ಯಾವುದಿತ್ತು ಅಂದರೆ ಅದನ್ನು ಮಾಡ್ಕೊಂಬಿಡೋದು ಅಷ್ಟೇ. ಈಗ ನೋಡಿರಿ, ತೊವ್ವೆ ಸಾರು ಆಯ್ತಂದರೆ ನಿನ್ನೆ ಅಡುಗೆ ನಮ್ಮ ಮನೆಯಲ್ಲಿ ಟೊಮೆಟೊ ಬಿಸಿ ಉಪ್ಪಿನಕಾಯಿ ಮತ್ತು ಪೂರಿಗಳನ್ನು ಮಾಡಿದ್ದೆ ಪಾಯಸಕ್ಕೆ, ಹಾಗೆ ತಿನ್ನೋದಕ್ಕೂ ಇರುತ್ತೆ ಅಂತ. ಅನ್ನ, ದಂಟಿನ ಸೊಪ್ಪಿನ ತವ್ವೆ, ಸ್ವಲ್ಪ ಭಾತ್ ಕಲಸಿದ್ದೆ, ಹಾಗೆಯೇ ಸಾರು, ರುಚಿಯಾದಂಥ ಪಾಯಸ, ಅಪ್ಪಿ ಪಾಯಸ. ಅಪ್ಪಿ ಪಾಯಸದ ಬಗ್ಗೆ ನನಗೆ ಕಮೆಂಟ್ ಮಾಡಿರಿ ಸ್ನೇಹಿತರೆ. ಮತ್ತು ಇದಕ್ಕೆ ಅಪ್ಪಿ ಪಾಯಸ ಅಂತ ಯಾಕೆ ಅಂತೀವಿ ಅಂತ ಹೇಳ್ರಿ, ನೋಡೋಣಂತೆ. ಯಾರ್ಯಾರು ಏನೇನು ಹೇಳ್ತೀರಾ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಂತೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.